ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿಯು ಮಾಡುವ ಅನೇಕ ನಮಸ್ಕಾರಗಳು. ಈ ದಿನ ನಾವು ಆಗಸ್ಟ್ 2024ರ ಮಾಸ ಭವಿಷ್ಯವನ್ನು ಮತ್ತು ತಿಂಗಳ ವಿಶೇಷಗಳನ್ನು, ಹಬ್ಬಗಳನ್ನು ಈಗ ತಿಳಿದುಕೊಳ್ಳೋಣ. 4/8/2024 ಭಾನುವಾರ ಆಷಾಢ ಅಮಾವಾಸ್ಯೆ ಬರುತ್ತದೆ. 9/8/2024ರಂದು ಶುಕ್ರವಾರ ನಾಗರ ಪಂಚಮಿ ಹಬ್ಬ ಇರುತ್ತದೆ. 16/8/24 ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬಂದಿರುತ್ತೆ. 19/8/2024ರಂದು ಸೋಮವಾರ ಶ್ರಾವಣ ಪೂರ್ಣಿಮೆ ಬಂದಿದ್ದು, ಇದೇ ದಿನದಂದು ಯಜುರುಪಕರ್ಮ, ಋಗುಪಕರ್ಮ, ರಕ್ಷಾಬಂಧನ ಮತ್ತು ಸಂಸ್ಕೃತ ದಿನಾಚರಣೆ ಇರುತ್ತೆ. 21/8/2024 ಬುಧವಾರ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇರುತ್ತೆ. 26/8/2024 ಸೋಮವಾರದಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಇರುತ್ತೆ. ಇವಿಷ್ಟು ಆಗಸ್ಟ್ 2024ರಲ್ಲಿ ಬರುವ ವಿಶೇಷ ದಿನಗಳು. ಇನ್ನು ಮುಂದೆ ಆಗಸ್ಟ್ ತಿಂಗಳ ಗ್ರಹಗಳ ಗೋಚಾರವನ್ನು, ಸಂಚಾರಗಳನ್ನು ಈಗ ತಿಳಿಯೋಣ. ಗುರುವು ಮಾಸಪೂರ್ತಿ ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾನೆ. ವಕ್ರೀ ಶನಿಯು ಮಾಸಪೂರ್ತಿ ಕುಂಭರಾಶಿಯಲ್ಲಿ ವಕ್ರ ಸಂಚಾರದಲ್ಲಿ ಇರುತ್ತಾನೆ. ರಾಹುವು ಮೀನರಾಶಿಯಲ್ಲೂ ಕೇತುವು ಕನ್ಯಾ ರಾಶಿಯಲ್ಲೂ ತಮ್ಮ ತಮ್ಮ ಸಂಚಾರವನ್ನು ಮುಂದುವರಿಸುತ್ತಾರೆ. ಕುಜನು 26 ಆಗಸ್ಟ್ವರೆಗೆ ವೃಷಭ ರಾಶಿಯಲ್ಲಿ ಚಲಿಸುತ್ತಿದ್ದು ಅನಂತರ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಸೂರ್ಯನು 16 ಆಗಸ್ಟ್ವರೆಗೆ ಕಟಕ ರಾಶಿಯಲ್ಲಿದ್ದು ಅನಂತರ ಸಿಂಹರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಶುಕ್ರನು ಸಿಂಹರಾಶಿಯಲ್ಲಿ 25 ಆಗಸ್ಟ್ವರೆಗೆ ಸಂಚರಿಸಿ ಅನಂತರ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಬುಧನು ಸಿಂಹರಾಶಿಯಲ್ಲಿ 22 ಆಗಸ್ಟ್ವರೆಗೆ ಇದ್ದು ಅನಂತರ ವಕ್ರಗತಿಯಲ್ಲಿ ಕಟಕ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. 4 ಆಗಸ್ಟರಿಂದ 28 ಆಗಸ್ಟ್ವರೆಗೆ ಬುಧನು ವಕ್ರಗತಿಯಲ್ಲಿ ಸಂಚರಿಸುತ್ತಾನೆ.
ಇಲ್ಲಿಯವರೆಗೆ ನಾವು ಆಗಸ್ಟ್ 2024ರ ಗ್ರಹಗಳ ಗೋಚಾರ ಸಂಚಾರವನ್ನು ತಿಳಿದುಕೊಂಡೆವು. ಈಗ ನಾವು ಆಗಸ್ಟ್ 2024ರ 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೇಷರಾಶಿ, ನಿಮಗೆ ಹಲವು ವಿಧದಿಂದ ಲಾಭ ಸಂಭವ. ಆದರೆ ಅಕಸ್ಮಾತ್ ಖರ್ಚು ವೆಚ್ಚಗಳು ಇದ್ದೇ ಇರುತ್ತವೆ. ನಿಮ್ಮ ಮಾತಿಗೆ ಮನ್ನಣೆ ಸಿಕ್ಕರೂ ಕೆಲವು ಬಾರಿ ಮುಂಗೋಪದಿಂದ ಅನರ್ಥ ಸಂಭವ, ಎಚ್ಚರ ವಹಿಸಿ. ಚತುರ್ಥದ ರವಿಯಿಂದ ಬಂಧು ಮಿತ್ರರಿಂದ ಶುಭ, ಮನಸ್ಸಿಗೆ ನೆಮ್ಮದಿ, ಮಕ್ಕಳಿಗೆ ಕ್ಷೇಮ, ಶತ್ರು ನಿವಾರಣೆ. ಹೆಚ್ಚಿನ ಅಂಶ ಈ ತಿಂಗಳು ನಿಮಗೆ ಶುಭದಾಯಕ. ವೃಷಭ ರಾಶಿ, ನಿಮಗೆ ಜನ್ಮರಾಶಿಯಲ್ಲೂ ಗುರು ಸಂಯೋಗ ಆಗಿರುವುದರಿಂದ ಆರೋಗ್ಯ ಮತ್ತು ಉತ್ಸಾಹ ಚೆನ್ನಾಗಿರುತ್ತೆ. ಹತ್ತಿರದ ಪ್ರಯಾಣಗಳಲ್ಲಿ ಅನುಕೂಲವಿದೆ. ಬಂಧು ಮಿತ್ರರಿಂದ ಶುಭವಾರ್ತೆ. ಮಕ್ಕಳ ಆರೋಗ್ಯ ವ್ಯವಹಾರಗಳಲ್ಲಿ ತೊಂದರೆ ಕಂಡುಬರುವುದು. ಕೆಲಸಗಳು ನಿಧಾನಗತಿಯಿಂದ ನಡೆಯುತ್ತವೆ. ಅನೇಕ ವಿಧ ಲಾಭ ಅನುಕೂಲವಿದೆ. ನೀವು ಈ ತಿಂಗಳು ಹೆಚ್ಚಾಗಿ ಶುಭವನ್ನು ನಿರೀಕ್ಷಿಸಬಹುದು. ಮಿಥುನ ರಾಶಿ, ನಿಮಗೆ ಗುರು ಮತ್ತು ಕುಜರು ವ್ಯಯಸ್ಥಾನದಲ್ಲಿ ಬರುವುದರಿಂದ ಆಕಸ್ಮಿಕ ಖರ್ಚು ವೆಚ್ಚಗಳು ಕಂಡುಬರುತ್ತವೆ. ಹತ್ತಿರದ ಪ್ರವಾಸದಿಂದ ಸಂತೋಷ. ಬಂಧುವರ್ಗದವರಿಂದ ಅಶುಭ ವಾರ್ತೆ. ಕೆಲಸ ಕಾರ್ಯಗಳು ಸಮರ್ಪಕವಾಗಿ ನಡೆಯಲಾರವು. ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ಸಾಧಾರಣ ಅನುಕೂಲಕರವಾಗಿರುತ್ತದೆ. ಕಟಕ ರಾಶಿ, ರಾಶಿಯಲ್ಲಿಯೇ ರವಿ ಇರುವ ಕಾರಣ ಅನಾರೋಗ್ಯ, ತಲೆನೋವು, ಹೊಟ್ಟೆ ವಿಷಯದಲ್ಲಿ ತೊಂದರೆ ಇತ್ಯಾದಿಗಳು ಬರುವ ಸಂಭವವಿದೆ. ಆದರೂ ಧನಲಾಭ ಉಂಟು. ಅಷ್ಟಮದಲ್ಲಿ ಶನಿಯು ವಕ್ರನಾಗಿರುವುದರಿಂದ ಜೀವನದಲ್ಲಿ ಮನಸ್ಸಿನಲ್ಲಿ ವ್ಯಾಕುಲತೆ, ಶೋಕ ಆವರಿಸುವ ಸಂಭವ ಇದೆ. ಆದರೂ ಸಹ ಗುರುಕುಜರು ಲಾಭದಲ್ಲಿ ಬಲಿಷ್ಠರಾಗಿದ್ದು ದೈವಾನುಗ್ರಹವಿದೆ. ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ಮಿಶ್ರ ಫಲದಾಯಕ. ಸಿಂಹರಾಶಿ, ರಾಶಿಯಲ್ಲಿಯೇ ಬುಧ ಶುಕ್ರರು ಇದ್ದು ಜೀವನದಲ್ಲಿ ಉತ್ಸಾಹವನ್ನು ನೆಮ್ಮದಿಯನ್ನು ಕರುಣಿಸುತ್ತಾರೆ. ಸಪ್ತಮದಲ್ಲಿ ವಕ್ರೀ ಶನಿಯು ಇರುವ ಕಾರಣ ಸಂಗಾತಿಗೆ ಅನಾರೋಗ್ಯ ತೊಂದರೆ ಉಂಟು ಮಾಡೀತು. ಅಷ್ಟಮದ ರಾಹು ವಿದ್ಯುತ್ ಉಪಕರಣಗಳಿಂದ ನಷ್ಟವನ್ನು, ರಿಪೇರಿಯನ್ನು ಸೂಚಿಸುತ್ತಾನೆ. ಕರ್ಮಸ್ಥಾನದಲ್ಲಿ ಗುರುಕುಜರ ಸಂಯೋಗವಿರುವುದರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಶ್ರೇಯಸ್ಸು. ಒಟ್ಟಾರೆಯಾಗಿ ಈ ತಿಂಗಳು ನಿಮ್ಮ ಭವಿಷ್ಯ ಶುಭಯೋಗದಿಂದ ಕೂಡಿದೆ ಎಂದು ಹೇಳಬಹುದು.
ಕನ್ಯಾ ರಾಶಿ. ರಾಶಿಯಲ್ಲಿಯೇ ಕೇತು ಯುತಿ ಇರುವುದರಿಂದ ನಿದ್ರಾಭಂಗ, ಸಂದುಗಳಲ್ಲಿ ನೋವು, ಶರೀರದಲ್ಲಿ ನೀರಿನ ಅಂಶ ಕಡಿಮೆಯಾಗುವಿಕೆಯಿಂದ ಅನಾರೋಗ್ಯ ಸಂಭವ. ಆದರೂ ನಿಮಗೆ ಭಾಗ್ಯರಾಶಿಯಲ್ಲಿ ಗುರುಕುಜರು ಒಟ್ಟಾಗಿ ಇರುವ ಕಾರಣ ನಿಮಗೆ ದೈವಾನುಗ್ರಹ ಮತ್ತು ಗುರುಗಳ ಅನುಗ್ರಹ ಬಹಳ ಚೆನ್ನಾಗಿದೆ. ಲಾಭದ ರವಿಯಿಂದ ಮತ್ತು ಆರನೇ ಸ್ಥಾನದ ಶನಿಯಿಂದ ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಉಂಟಾಗುವುದು. ಸಪ್ತಮದ ರಾಹುವಿನಿಂದ ಸಂಗಾತಿಯ ಆರೋಗ್ಯದಲ್ಲಿ ಕಿಂಚಿತ್ ಏರುಪೇರು, ಆದರೂ ನಿಮಗೆ ಈ ತಿಂಗಳು ಶುಭದಾಯಕ ಎಂದು ಹೇಳಬಹುದು. ತುಲಾರಾಶಿ. ನಿಮಗೆ ಪಂಚಮ ಸ್ಥಾನದಲ್ಲಿ ವಕ್ರೀ ಶನಿ ಇರುವ ಕಾರಣ ವಿಧ ವಿಧ ಕಾರಣಗಳಿಂದ ಮನೋವ್ಯಾಕುಲತೆ ಬರುವ ಸಂಭವ ಇರುತ್ತೆ. ಅಷ್ಟಮದ ಗುರು ಮತ್ತು ಕುಜರ ಯುತಿಯಿಂದ ಆರ್ಥಿಕ ಅನುಕೂಲವಿದ್ದರೂ ಮನಸ್ಸಿಗೆ ಕಸಿವಿಸಿ, ಹಠ ಹಿಡಿದು ಕಾರ್ಯಗಳನ್ನು ನಿರ್ವಹಿಸುತ್ತೀರಿ. ಹಣಕಾಸು ವಿಚಾರಗಳಲ್ಲಿ ನಿಮ್ಮ ನಿರೀಕ್ಷೆಗೆ ಮೀರಿ ಲಾಭವಿದೆ. ಈ ತಿಂಗಳು ನಿಮಗೆ ಮಿಶ್ರ ಫಲ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಶುಕ್ರರು ಜೊತೆಗಿದ್ದು ಚತುರ್ಥದಲ್ಲಿ ವಕ್ರೀ ಶನಿ ಇರುವ ಕಾರಣ ಸಂಗಾತಿಗೆ ಉತ್ತಮ, ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಅನುಕೂಲ. ಹತ್ತಿರದ ಬಂಧುಗಳ ವಿಚಾರದಲ್ಲಿ ಹೆಚ್ಚು ಆಸಕ್ತಿ ವಹಿಸದಿದ್ದರೆ ಅನುಕೂಲ. ಲಾಭದಲ್ಲಿ ಕೇತುವು ಬಂದು ಗುಜರಿ ವಸ್ತುಗಳ, ತ್ಯಾಜ್ಯ ವಸ್ತುಗಳ ವಿಲೇವಾರಿಯಿಂದ ಲಾಭವನ್ನು ಸೂಚಿಸುತ್ತಾನೆ. ನಿಮ್ಮ ಮಟ್ಟಿಗೆ ಈ ತಿಂಗಳು ಶುಭವೆಂದೇ ಹೇಳಬಹುದು. ಧನುರಾಶಿ. ನಿಮಗೆ ಭಾಗ್ಯರಾಶಿಯಾದ ಒಂಬತ್ತನೇ ಮನೆಯಲ್ಲಿ ಬುಧನು ಶುಕ್ರನು ಒಂದಾಗಿರುವುದರಿಂದ ನಿಮ್ಮ ಪೂರ್ವ ಪುಣ್ಯ ವಶದಿಂದ ಅನೇಕ ರೀತಿಯ ಅದೃಷ್ಟ ಹಾಗೂ ಅನುಕೂಲಗಳು, ಅವಕಾಶಗಳು ಒದಗಿ ಬರುತ್ತವೆ. ಕೆಲಸ ಕಾರ್ಯಗಳು ಮನಸ್ಸಿನಂತೆ ನಡೆಯದಿದ್ದರೂ ಶತ್ರುಗಳ ಕಾಟ ಇರುವುದಿಲ್ಲ. ಪ್ರಯಾಣದಲ್ಲಿ ಅನುಕೂಲ. ಒಟ್ಟಾರೆಯಾಗಿ ನಿಮಗೆ ಈ ತಿಂಗಳು ಹೆಚ್ಚು ಅನುಕೂಲ. ಮಕರ ರಾಶಿ. ನಿಮಗೆ ಪಂಚಮದಲ್ಲಿ ಗುರುಕುಜರ ಯುತಿ ಇರುವುದರಿಂದ ದೈವಭಕ್ತಿ ಬಂದು ಬಂಧು ಸೌಖ್ಯ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸಂಭವ ಇರುತ್ತೆ. ದ್ವಿತೀಯದಲ್ಲಿ ವಕ್ರೀ ಶನಿಯು ಶುಭದೃಷ್ಟನಾಗಿರುವ ಕಾರಣ ನಿಶ್ಚಿತ ಆದಾಯಗಳು ನಿಂತು ನಿಂತು ಬರುವ ಸಂಭವವಿದೆ. ನಿಶ್ಚಿತ ಆದಾಯವೆಂದರೆ ಪ್ರತಿ ತಿಂಗಳು ಬರುವ ವೇತನ, ನಿವೃತ್ತಿ ವೇತನ ಇತ್ಯಾದಿಗಳಿಗೆ ಸಂಬಂಧಿಸಿದ ಆರ್ಥಿಕ ವಿಷಯಗಳು. ಪ್ರಯಾಣದಿಂದ ಸಾಧಾರಣ ಅನುಕೂಲ. ಈ ತಿಂಗಳು ನಿಮ್ಮ ಇಚ್ಛಾಶಕ್ತಿಗೆ ಸವಾಲು ಹಾಕುವಂತಿದೆ.
ಕುಂಭರಾಶಿ, ನಿಮಗೆ ನಿಮ್ಮ ರಾಶಿಯಲ್ಲಿಯೇ ರಾಶ್ಯಾಧಿಪತಿ ಶನಿಯು ವಕ್ರಗತಿಯಲ್ಲಿ ಸಂಚರಿಸುತ್ತಿರುವ ಕಾರಣ ಆರೋಗ್ಯದ ಬಗ್ಗೆ ಗಮನವಿರಲಿ. ಏಳನೇ ಮನೆಯಲ್ಲಿ ಬುಧ ಶುಕ್ರ ಯುತಿಯಿಂದ ಸಂಗಾತಿಯ ಆರೋಗ್ಯ ವ್ಯವಹಾರಗಳು ಉತ್ತಮ. ಶತ್ರುಗಳ ಕಾಟದಿಂದ ಮುಕ್ತರಾಗುತ್ತೀರಿ. ಬಂಧುವರ್ಗದವರಿಗೆ ಶುಭವು, ಬಂಧುವರ್ಗದವರಿಂದ ಶುಭ ಮತ್ತು ಅನುಕೂಲವು ಉಂಟಾಗುತ್ತದೆ. ಮನೆಗಳಲ್ಲಿ ಶುಭ ಕಾರ್ಯಗಳು, ಸಮಾರಂಭಗಳು ವಿಶೇಷವಾಗಿ ಸಂತೋಷವನ್ನು ಕೊಡುತ್ತವೆ. ನಿಮಗೆ ಈ ತಿಂಗಳು ಶುಭದಾಯಕ. ಮೀನರಾಶಿ, ನಿಮಗೆ ವ್ಯಯಸ್ಥಾನದಲ್ಲಿ ಸ್ವಕ್ಷೇತ್ರಿ ಶನಿಯು ವಕ್ರಗತಿಯಲ್ಲಿ ಇರುವುದರಿಂದ ನೀವು ನಿಮಗೆ ಈಗಾಗಲೇ ತಿಳಿದಿರುವಂತಹ ಯೋಚಿಸಿದಂತಹ ಖರ್ಚು ವೆಚ್ಚಗಳು ಯಥಾ ಪ್ರಕಾರ ಮುಂದುವರಿಯುತ್ತವೆ. ಆದರೆ ನಿಮ್ಮ ಯೋಜನೆಗಿಂತಲೂ ಕಡಿಮೆ ಮಟ್ಟದಲ್ಲಿ ಖರ್ಚುಗಳು ಇರುತ್ತವೆ. ಸಪ್ತಮದ ಕೇತುವಿನಿಂದ ಸಂಗಾತಿಯ ಆರೋಗ್ಯದ ಕಡೆ ಗಮನ ಹರಿಸಿ. ಶತ್ರುಗಳು ಮಿತ್ರರಾಗಿ ಬಂದು ಸಹಾಯ ನೀಡುತ್ತಾರೆ. ಹತ್ತಿರದ ಪ್ರಯಾಣಗಳಲ್ಲಿ, ಪತ್ರ ವ್ಯವಹಾರಗಳಲ್ಲಿ ಅನುಕೂಲವಿದೆ. ಆದರೂ ಒಂದು ವಿಧದ ಅಸಹನೆಯು ನಿಮ್ಮನ್ನು ಬಾಧಿಸೀತು. ಆದ್ದರಿಂದ ಮಾತುಗಳಲ್ಲಿ, ಚರ್ಚೆಗಳಲ್ಲಿ ಮೌನವೇ ಲೇಸು. ಈ ತಿಂಗಳು ನೀವು ಉತ್ತಮ ರೀತಿಯ ಶುಭ ಫಲಗಳನ್ನು ಅನುಭವಿಸಲಿದ್ದೀರಿ. ಹೀಗೆ 12 ರಾಶಿಗಳ ರಾಶಿ ಭವಿಷ್ಯವನ್ನು, ಈ ತಿಂಗಳ ಆಗುಹೋಗುಗಳನ್ನು ನಾವು ಈಗ ತಿಳಿದುಕೊಂಡೆವು. ವಿಶೇಷವಾಗಿ ಗ್ರಹಚಾರ ಬಾಧೆ ತೊಂದರೆ ಇರುವ ಸಂದರ್ಭಗಳಲ್ಲಿ ಕುಲದೇವತಾ ಆರಾಧನೆ, ಇಷ್ಟದೇವತಾ ಆರಾಧನೆ, ಮಂತ್ರ ಜಪ, ಇಷ್ಟದೇವತಾ ಪೂಜೆ, ದೇವತಾ ಸೇವೆ, ಮಹಾತ್ಮರ ಆಶೀರ್ವಾದ, ಸ್ತೋತ್ರ ಪಾಠ ಇತ್ಯಾದಿ ಪರಿಹಾರ ಕ್ರಮಗಳಿಂದ ಗ್ರಹಚಾರ ದೋಷವು ಬಹುಮಟ್ಟಿಗೆ ಪರಿಹಾರ ಆಗುತ್ತದೆ.
ಸೆಪ್ಟೆಂಬರ್ 2024ರ ಮಾಸ ಭವಿಷ್ಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕಾಃ ಸಮಸ್ತ ಸುಖಿನೋ ಭವಂತು. ಜೈ ಗುರುದೇವ್. ಶುಭಮಸ್ತು.